ತಾವು ಉದ್ಘಾಟನೆ ಮಾಡಿದ್ದೀರಾ, ಸಚಿವರು ಆಗಮಿಸಿದ ಕೇಳ್ಪಟ್ಟೆ, ಅದ್ರ ಬಗ್ಗೆ ಯಾರು ಬಂದಿದ್ದಾರೆ?
ಸರ್, ನಮ್ಮ ಸ್ಪೀಕರ್ ಸರ್ ಬಂದಿದ್ದರು, ಡೆಪ್ಯೂಟಿ ಮಿನಿಸ್ಟರ್ ಖಾದರ್ ಸರ್ ಬಂದಿದ್ದರು, ಡೆಪ್ಯೂಟಿ ಸ್ಪೀಕರ್ ಸರ್ ಬಂದಿದ್ದರು.
ಖಾದರ್ ಸರ್.
ಎಲ್ಲ ಥರ ಬಂದು ನಮಗೊಂದು ವಿಶ್ ಮಾಡಿ ಒಂದು ಸಾಥ್ ಕೊಟ್ಟಿದ್ದಾರೆ. ಅದು ಉಳಿಸ್ಕೊಂಡು ನಾವು ಕ್ಲೀನಾಗಿ ಹೋಗ್ಬೇಕು ಅನ್ನೋದು ನಮಗೊಂದು ಇದು ಇದೆ.
ಇವತ್ತು ನಮ್ಮೂರು ನಾಟಿ ಸ್ಟೈಲ್ ದೊನ್ನೆ ಬಿರಿಯಾನಿ ಓಪನ್ ಆಗಿದೆ. ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕು ಇದೊಂದು ಕಾರ್ಯಕ್ರಮನ. ಇಲ್ಲಿ ನಾಟಿ ಸ್ಟೈಲ್ ತುಂಬ ಶುಚಿಯಾದ ರುಚಿಯಾದ ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲ ಕಡೆ ಕೂಡ ಬಿರಿಯಾನಿ ಸಿಗುತ್ತೆ, ಇಲ್ಲ ಅಂತಲ್ಲ. ಬಟ್ ಇಲ್ಲೂ ನಮ್ಮಲ್ಲೂ ಬಂದು ಒಂದ್ಸರಿ ರುಚಿ ಹೇಗಿದೆ ನೋಡಿ ತಿಳಿಸಿ ಬಂದು ಯಶಸ್ವಿಗೊಳಿಸು ಗೊಳಿಸಿ ಅಂತ ಕೇಳ್ಕೊತಾ ಇದ್ದೀವಿ. ಇಲ್ಲಿ ಎಲ್ಲ ಕಡೆ ಸಿಗೋ ಥರ ಎಲ್ಲ ಸ್ವಲ್ಪ ವಿಭಿನ್ನವಾಗಿರುತ್ತೆ, ನಾಟಿ ಸ್ಟೈಲ್ ಇರುತ್ತೆ, ಹಳ್ಳಿ ಸೊಗಡು ರೀತಿ ನಾವು ಮಾಡ್ತಾ ಇದ್ದೀವಿ. ನಾಟಿ ಕೋಳಿ ಸಾರು, ಮುದ್ದೆ, ಬಿರಿಯಾನಿ ಇದೆಲ್ಲ ಹಳ್ಳಿ ಸ್ಟೈಲಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ಬಂದು ಈ ಒಂದು ಹೋಟೆಲಲ್ಲಿ ತಿಂದು ರುಚಿ ನೋಡಿ ಯಶಸ್ವಿಗೊಳಿಸಬೇಕು. ಇನ್ನೂ ಬರಬೇಕು ಜನಗಳು, ರುಚಿ ನೋಡಬೇಕು. ನಿಮ್ಮ ಒಪಿನಿಯನ್ ಏನಂತ ನಮ್ಗೆ ಸ್ವಲ್ಪ ಹೇಳಬೇಕು. ಸೊ ತುಂಬ ಸಂತೋಷ ಆಗುತ್ತೆ ಎಲ್ಲರೂ ಬರೋದ್ರಿಂದ. ಖಂಡಿತ ಖಂಡಿತವಾಗಿ ಎಲ್ಲರೂ ಬಂದು ಯಶಸ್ವಿಗೊಳಿಸಿ ಅಂತ ಹೇಳ್ತೀನಿ.
ಭವನ ಬಂದು ಎಲ್ಲ ಒಂದ್ಸಲ ವಿಸಿಟ್ ಮಾಡಿ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ, ಯಾವುದೇ ಕೆಮಿಕಲ್ ಇರಲಿಲ್ಲ. ಎಲ್ಲ ಮನೆಯಲ್ಲೇ ಫುಡ್ ಎಲ್ಲ ಪೌಡರ್ ಎಲ್ಲ ಮಾಡಿ ಯೂಸ್ ಮಾಡೋದು. ರುಚಿ ಎಲ್ಲ ಚೆನ್ನಾಗಿರುತ್ತೆ. ಜೈಮಹಲಲ್ಲಿ ಒಂದು ಶಾಖೆ ಇದೆ, ಇನ್ನೊಂದು ಓಪನ್ ಮಾಡ್ತೀವಿ, ಓಪನ್ ಆಗಿದೆ. ಎಲ್ಲ ಇನ್ನು ಒಂದ್ಸಲ ವಿಸಿಟ್ ಮಾಡಿ, ಟೇಸ್ಟ್ ನೋಡಿ, ಒಬ್ಬರಿಂದ ಒಬ್ರಿಗೆ ಹೇಳಿ, ಎಲ್ಲರಿಗೂ ಹೇಳಿ ಹಾಂ ಬಂದು ಬಂದು ಅಂತ ಕೇಳ್ಕೊತಾ.
ಇನ್ನೂ ಹೆಚ್ಚಿನ ಜನ ಬಂದು
ಕರ್ನಾಟಕದಲ್ಲಿರುವ ಬೆಂಗಳೂರಿನ ಒಂದು ಭಾಗದಲ್ಲಿ ನಮ್ಮೂರು ದೊನ್ನೆ ಬಿರಿಯಾನಿ ಅಂದರೆ ಮೀನ್ಸ್ ವಿಧಾನಸೌಧ ಬ್ಯಾಕ್ ಸೈಡಲ್ಲಿರುವ ನಮ್ಮ ಶಾಸಕರ ಭವನ ಎಂಬ ಒಂದು ಇದರಲ್ಲಿ ಸೊ ನಮ್ಮೂರು ದೊನ್ನೆ ಬಿರಿಯಾನಿ ಅನ್ನೋ ಒಂದು ಬ್ರಾಂಚ್ ಓಪನ್ ಮಾಡಿದ್ವಿ. ಸೊ ಎಲ್ಲರೂ ಬಂದು ಆಗಮಿಸಿ.
ಯಾಕೆಂದರೆ ಫಸ್ಟು ಒಂದು ಪ್ರಶಾಂತ್ ಅಂತ ಹೋಟ್ಲಿತ್ತು. ನಾವು ಅವಾಗೆಲ್ಲ ಬಂದಿದ್ದು ಟೇಸ್ಟ್ ಮಾಡಿ ಅದು ಸ್ವಲ್ಪ ಕೊರೋನಾ ಬಂದ ಮೇಲೆ ಅದು ಅವರವರು ಕ್ಲೋಸ್ ಆಗಿ ಸುಮಾರು ವರ್ಷ ಖಾಲಿ ಇತ್ತು. ನಮ್ಗೆ ಇಲ್ಲಿ ಸುತ್ತಮುತ್ತ ಒಂದು ನಾನ್ ವೆಜ್ ಹೋಟ್ಲು ಇಲ್ಲ ನಾಟಿದು. ಇಲ್ಲೊಂದು ಮಾಡಬೇಕು ಮಾಡಬೇಕು ಅಂತ ಒಂದು ಅವತ್ತಿಂದ ಪಟ್ಟ ಒಂದು ಶ್ರಮ, ಒಂದು ಕನಸು ಇವತ್ತು ನನಸಾಗಿದೆ. ಅದೇ ಥರ ಇಲ್ಲ ಸುತ್ತಮುತ್ತ ಇರುವ ಒಂದು ಎಮ್ ಎಸ್ ಬಿಲ್ಡಿಂಗಲ್ಲಿ ಹೈಕೋರ್ಟು, ವಿಧಾನಸೌಧ, ನಮ್ಮ L H, B S N L office, ಪ್ರತಿಯೊಬ್ಬ ಗ್ರಾಹಕರಿಂದ ಹಿಡಿದು ಒಬ್ಬ ಸ್ಟಾಫು, ಒಬ್ಬ ಮ್ಯಾನೇಜರು, ಎಲ್ಲ ಡಿಪಾರ್ಟ್ಮೆಂಟವರು ಬಂದು ಇಲ್ಲಿ ತಿಂದು ಒಂದು ಖುಷಿ ಹೋಗೋದು ನಮಗೆ ಸಂತೋಷ ಸರ್. ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಬೆಳಗಿಂದ ಎಲ್ಲ ಒಂದು ಸ್ವಲ್ಪ ಡೆಕೋರೇಷನ್ ಅದು ಇದು ಎಲ್ಲ ನಮಗೆಲ್ಲ ಪ್ರಿಪ್ರೇಷನ್ ಇತ್ತು ಸರ್. ಇವಾಗ biryani, mutton chops, chilli chicken, Guntur chicken, pepper chicken, keema ball, ಬೋಟಿ, ತಲೆ ಮಾಂಸ ಇಷ್ಟು ಮಾಡಿದ್ವಿ. ನಾಳೆಯಿಂದ ಮಿಲ್ಸ್ ಇರುತ್ತೆ, ನಾಳೆ ಆಫರು ಇದೆ ಸರ್. ನೀವು ಇನ್ನೂ ಹೆಚ್ಚಿನ ಜನತೆಗೆ ಮುಟ್ಟಿಸೋದು ಅಂತ ನಮಗೆ ಖುಷಿ ಆಗುತ್ತೆ. ನಾಳೆ ಆಫರ್ ಇದೆ, ಎರಡು ಬಿರಿಯಾನಿ ತಗೊಂಡ್ರೆ ಒಂದು ಬಿರಿಯಾನಿ ಫ್ರೀ ಇದೆ. ಬಂದು ನಮ್ಮ ಒಂದು ದೊನ್ನೆ ಬಿರಿಯಾನಿ ಒಂದ್ಸಲ ವಿಸಿಟ್ ಮಾಡಿ ನಮಗೆ ಖುಷಿ ಪಡಿಸಿದ್ರೆ ಸಂತೋಷ ಸರ್.
ಸರ್, ಅಭಿವೃದ್ಧಿ
ಅಂದರೆ ಈಗ ಎಲ್ಲ ಒಬ್ಬರು ಮಿನಿಸ್ಟರ್ ಆದರೂ ಅವರೆಲ್ಲ ಹೆಲ್ತಿ ಫುಡ್ಡೇ ಕೇಳೋದು. ನಾವು ಹೆಲ್ತಿ ಫುಡ್ಡನ್ನೇ ಬೆಳೆಸಬೇಕು. ನೋ ಕಲ್ಲರು, ನೋ ಸಾಸು, ಅದು ಯಾವುದು ಮಾಡ್ದಂಗೆ ನಾವೇ ಒಂದು ಕಾಳಿಂದ ಹಿಡಿದು ನಾವು ಮಿಲ್ ಮಾಡಿಸ್ಕೊಬಂದು ಮಾಡೋ ಅಂಥದ್ದು ದೊನ್ನೆ ಬಿರಿಯಾನಿ ಕಾನ್ಸೆಪ್ಟ್ ಅದೇನೇ ಸರ್. ನಾವು ಎಷ್ಟು ಚೆನ್ನಾಗಿ ಮಾಡ್ತೀವಿ ಅಷ್ಟು ಜನ ನಮಗೆ ಖುಷಿ ಪಡ್ತಾರೆ ಸರ್.
ಸರ್ ಮುಂದೆ
ನೋಡಿ ಸರ್, ಈಗ ವೆಜ್ ಮಾಡೋರಿಗೆ ವೆಜ್ ಸಪ್ರೇಟು, ನಾವು ನಾನ್ ವೆಜ್ ಕಿಚನಲ್ಲಿ ಮಾಡೋದ್ರಿಂದ ಸ್ಯಾಟಿಸ್ಫೈ ಇರಲ್ಲ. ಅವ್ರಿಗೆ ಏನಾರು ಅಂತಾರೆ, ಏನಾರು ಅವತ್ತು ದಿನ ತಿನ್ನಲ್ಲ ಹಂಗೆ ಅಂತ ಹೇಳಿದ್ರೆ ಪಕ್ಕದ ಎರಡು ಹೋಟ್ಲು ಇದೆ ಸರ್. ಮಲ್ಲಿಗೆ ಹೋಟ್ಲಿದೆ, ಮೇಲೆ ಒಂದು ಆ ಕಡೆ ಕಿಲಾರ್ ಹೋಟ್ಲ್ ಹೋಟ್ಲಿದೆ.
ಅಲ್ಲಿಂದ ಏನಾದ್ರು ಬೇಕಾದ್ರೆ ಅಲ್ಲಿ ಪಾರ್ಸಲ್ ತಂದು ಕೊಟ್ಟು ಫ್ರೆಂಡ್ಸಿಗೂ ನಾವು ಇದು ಮಾಡ್ಕೋತಾರೆ. ಈಗ ಒಬ್ಬ ವೆಬ್ ವೆಜ್ಜು ಒಬ್ಬ ನಾನ್ ವೆಜ್ ಬಂದಾಗ ನೀವು ಇಲ್ಲಿ ಊಟ ಮಾಡಿ ಅಲ್ಲಿ ಊಟ ಮಾಡಿ ಅಂದ್ರೆ ಮನಸ್ತಾಪ ಆಗುತ್ತೆ. ಅವ್ರು ನಾವು ಇಲ್ಲೇ ತರಿಸಿ ಬೇಕಾದ್ರೆ ಕೊಟ್ಟು ಕಮ್ಮಿ ಮಾಡ್ಕೊಡ್ತೀವಿ.
ಸಮಾಧಾನ ಪಡಿಸ್ಬೋದು, ಸಹಕಾರ ಕೊಡ್ತೀರಿ ನೀವು.
ಹೌದು, ಖಂಡಿತ ಸರ್. ಅನ್ನದಾತ ಸುಖೀಭವ ಅನ್ನೋಕ್ಕಿಂತ ನಮ್ಮ ಗ್ರಾಹಕರೇ ನಮಗೆ ಬಂದರೆ ದೇವರು ಸರ್.
ಸರ್, ಇವತ್ತು ಹೇಳಿ
ಬಿರಿಯಾನಿ ಚೆನ್ನಾಗಿರುತ್ತೆ. ಬಿರಿಯಾನಿ ರೈಸ್
ಬಿರಿಯಾನಿ ಮೊದಲಿಂದ ಮಾಡ್ತಾ ಇದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ಫುಡ್ಡಲ್ಲಿ? ಯಾವ ಫೇವರೇಟ್ ಆಗಿ ತಿಂದು ಇದು ಇಷ್ಟಪಡ್ತಾ ಇದ್ದೀರಿ
ಇಲ್ಲ, ಫಸ್ಟ್ ಟೈಮ್.
ಸರ್?
ಸರ್, ನಾವು ಯಾವುದು ಮಟನ್ನು ಚಿಕನ್ ಇಲ್ಲದ ಯಾವುದು ಬಿರಿಯಾನಿನೇ ಚೆನ್ನಾಗಿದೆ. ಮೂರು ಐಟಮು ಚೆನ್ನಾಗಿದೆ, ಭಾರಿ ನೀಟ್ ಟೇಸ್ಟ್ ಚೆನ್ನಾಗಿದೆ, ನಾಟಿ ಸ್ಟೈಲ್ ಚೆನ್ನಾಗಿದೆ.
Thank you sir. Sir, ಹಳ್ಳಿ ಸೊಗಡು ಕಾಣ್ತಾ ಇದೆಯಾ ನಿಮ್ಮಲ್ಲಿ?
ಕಾಣಿಸ್ತಿದೆ.
ಯಾವ ಥರ ಯಾವ ಥರ ಹಳ್ಳಿ ಸೊಗಡು ಯಾವ ಥರ ಇದೆ?
ಸೇಮ್ ನಾಟಿ ಥರ.
ನಾಟಿ ಸರ್.
ಚೆನ್ನಾಗಿದೆ ಬಿರಿಯಾನಿ. ಮಟನ್ ಮಟನ್ ಸೂಪರ್ ಆಗಿದೆ, ಚಿಕನ್ ಪರವಾಗಿಲ್ಲ.
ಶಾಸಕರ ಭವನ.
ಶಾಸಕರ ಭವನ, ನಮ್ಮೂರು ದೊನ್ನೆ ಬಿರಿಯಾನಿ. ಎಲ್ಲ ಬಂದು ವಿಸಿಟ್ ಮಾಡಿ. ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ಇದೆ. ಎಲ್ಲ ಬಂದು ಒಂದ್ಸತಿ ಟೇಸ್ಟ್ ನೋಡಿ. ನಮ್ಮಪ್ಪ, ಅಭಿಮಾವ, ಮಂಜ ಅಂಕಲ್ ಎಲ್ಲರಿಗೂ ಬೆಸ್ಟ್ ವಿಶಸ್ ಹೇಳಿ.
ನನ್ನ ಹೆಸರು ಗೀತಶ್ರೀ. ನನ್ನ ಹೆಸರು ಗೀತಶ್ರೀ. ಆ, ಕ- ಎಲ್ಲರೂ ವಿಸಿಟ್ ಮಾಡಬೇಕು ಭವನ ಟು ನಮ್ಮೂರ್ ದೊನ್ನೆ ಬಿರಿಯಾನಿ ಹೋಟೆಲ್ಗೆ ಪ್ಲೀಸ್ ವಿಸಿಟ್ ಮಾಡಿ.
ಭವನ ಶಾಸಕರ
ಪ್ರತೀಕ್ಷಾ. ದಯವಿ ಎಲ್ಲರೂ ಪ್ಲೀಸ್ ದಯವಿಟ್ಟು ನಮ್ಮೂರ್ ದೊನ್ನೆ ಬಿರಿಯಾನಿಗೆ ಬಂದು ನಮ್ಮ ಅಪ್ಪನ ಕೈ ರುಚಿ ನೋಡಿ, ಎಲ್ಲರೂ ಹೇಗಿದೆ ಅಂತ ಹೇಳಿ ಪ್ಲೀಸ್.
ಶಾಸಕರ ಭವನ.